ಸರ್ವ ಸಂಘಟನೆಗಳ ಒಂದು ಜಿಲ್ಲಾ ಹೋರಾಟ ಸಮಿತಿ
ವತಿಯಿಂದ ಈಗಾಗಲೇ ತೀರ್ಮಾನವಾದಂತೆ ನಮ್ಮ ಏಪ್ರಿಲ್ ಎರಡನೇ ತಾರೀಕು
ಸಂಘಟನೆಗಳ ಸಮಿತಿ.
ಈ ರಾಜ್ಯ ಸರ್ಕಾರ ಯಾವಾಗಲೂ ನಮ್ಮ ಭಾಗದ ರೈತರಿಗೆ ಮಲತಾಯಿ ಧೋರಣೆ ನಿರಂತರವಾಗಿ ತೋರ್ತಾ ಬಂದಿದೆ. ಇವತ್ತು ಎಲ್ಲ ವಿಷಯದಲ್ಲಿ ನಮಗೆ ಈ ಭಾಗದಲ್ಲಿ ಅನ್ಯಾಯ ಆಗ್ತದೆ. ಇವತ್ತು ನಾರಾಯಣಪುರ ಜಲಾಶಯದಿಂದ ಎಡದಂಡೆ ಮತ್ತು ಬಲದಂಡೆ, ಯಾಕಂದ್ರೆ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ನೀರು ಹರಿಸ್ಬೇಕಂದ್ರೆ ಈ ಭಾಗದಲ್ಲಿ ನಿರಂತರವಾಗಿ ಹೋರಾಟಗಳು ನಡೀತಾ ಇದೆ. ರಾಜ್ಯ ಸರ್ಕಾರ ಈ ಭಾಗದಲ್ಲಿ ನಮಗೆ ಮೊದಲಿಗೆ ನಾವು ಹೇಳ್ಬೇಕಂದ್ರೆ ಈ ಭಾಗದಲ್ಲಿ ಜನಪ್ರತಿನಿಧಿಗಳು ಭಾಳ ಒತ್ತಡ ಹೇರಬೇಕಾಗಿತ್ತು ಸರ್ಕಾರ ಮ್ಯಾಗ. ಸಂಪೂರ್ಣವಾಗಿ ಈ ಭಾಗದ ಜನಪ್ರತಿನಿಧಿಗಳು ವಿಫಲ ಆಗಿದ್ದಾರೆ. ಯಾಕಂದ್ರೆ ಈ ಭಾಗದ ರೈತರಿಗೆ ಅನ್ಯಾಯ ಆಗ್ತಿದೆ ನಿರಂತರವಾಗಿ ಮತ್ತು ರಾಜ್ಯ ಸರ್ಕಾರ ಕೂಡ ಅನ್ಯಾಯ ಮಾಡ್ತಿದೆ. ಹಾಗಾಗಿ ನೀರು ಒಂದನೇ ತಾರೀಕಿಂದ ಏಪ್ರಿಲ್ ಹದಿನೈದನೇ ತಾರೀಕು ನೀರು ಹರಿಸ್ಬೇಕಂತೇಳಿ ಇವತ್ತು, ಯಾಕಂದ್ರೆ ಅಸ್ತ್ರ ಕೊನೆಯ ಅಸ್ತ್ರ ಬಂದ್ ಮಾಡುವಂಥದ್ದು. ಯಾಕಂತಂದ್ರೆ ನಮ್ಗೆ ಅನಿವಾರ್ಯ ಆಗಬೇಕಾಗಿದೆ. ಯಾಕಂತಂದ್ರೆ ನಾವು ಯಾರಿಗೂ
ಪೂರ್ಣ ಕೈಗೆ ಬರ್ತದೆ. ಜೊತೆಗೆ ಇವತ್ತು ಆ ರೈತರ ಒಂದು ತಂದಂಥ ಸಾಲ, ಬೀಜ ಗೊಬ್ಬರ ಸಾಲ ಮುಟ್ಟಿಸೋಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಈಗಾಗಲೇ ಆತ್ಮಹತ್ಯೆ ಪ್ರಾರಂಭ ಆಗಿದೆ. ಮೊನ್ನೆ ತಿಗ್ಗಳ್ಳಿ, ಸುರಪುರ ತಾಲೂಕು ತಿಗ್ಗಳ್ಳಿಯಲ್ಲಿ ಆತ್ಮಹತ್ಯೆ ಆಗಿದೆ. ಶಾಪುರ ತಾಲೂಕಿನ ಹಳೆಸಗರಲ್ಲಿ ಆತ್ಮಹತ್ಯೆ ಆಗಿದೆ. ಇಂಥ ಆತ್ಮಹತ್ಯೆ ಅನಿವಾರ್ಯತೆ ದೊಡ್ಡ ರೀತಿಯಲ್ಲಿ ಬೆಳೆದು ಹೋಗ್ತದೆ ಸರ್ಕಾರದ ಒಂದು ನಿರ್ಲಕ್ಷ್ಯತನದಿಂದ. ಅದನ್ನು ನಿರ್ಲಕ್ಷ್ಯತನ ಕೈಬಿಟ್ಟು ನಮ್ಮ ರೈತರ ರಕ್ಷಣೆ ಬರಬೇಕಂತಕ್ಕಂಥ ಒಂದೇ ಉದ್ದೇಶದಿಂದ ಇವತ್ತು ನಾವು ಜಿಲ್ಲಾ ಕೇಂದ್ರವನ್ನು, ಯಾದಗಿರಿ ಜಿಲ್ಲಾ ಕೇಂದ್ರವನ್ನು ಬಂದ್ ಮಾಡೋಕ್ಕೆ ತೀರ್ಮಾನ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂಗೆ ಮಲ್ಲಿಕಾರ್ಜುನ ಸತ್ಯಂಪೇಟೆ ಅವರು ಮಾತಾಡ್ತಾರೆ. ಭೀಮನಾಯಕ್.
ಕೋಟಿಗಟ್ಟಲೆ ಮಾಲು ಹಾಳಾಗಿ ಹೋದರೆ ಇಲ್ಲಿ ಯಾರು ತಾರಿಸತಕ್ಕಂಥ ಶಕ್ತಿ ಯಾರ ಬಳಿ ಇಲ್ಲದ ಕಾರಣಕ್ಕಾಗಿ ಅನಿವಾರ್ಯವಾಗಿ ಸರ್ಕಾರ ಅಥವಾ ನೀರಾವರಿ ಸಲಹಾ ಸಮಿತಿ ಸುಮಾರು ಏಪ್ರಿಲ್ ಆರರ ತನಕ ಕೂಡ ವಾರಬಂದಿ ಪ್ರಕಾರ ನೀರು ಬಿಡ್ತೀವಿ ಅಂತದ್ದನ್ನು ನೀರು ಬಿಡದೇ ಇರೋದ ಕಾರಣಕ್ಕಾಗಿ ಅನಿವಾರ್ಯವಾಗಿ ನಾವು ಬಂದನ್ನು ಕರೆ ಕೊಟ್ಟಿದ್ದೀವಿ. ನಿಜವಾಗಿ ಕೂಡ ಇಲ್ಲಿ ನೀರು ಬರದೇ ಹೋದರೆ ದೊಡ್ಡ ಅನಾಹುತಗಳಾಗಕ್ಕೆ ನೇರ ಸರ್ಕಾರವೇ ಹೊಣೆ ಆಗ್ತದೆ ಅಂತಕ್ಕಂಥ ಮಾತನ್ನು ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷನಾಗಿ ಹೇಳಕ್ಕೆ ಬಯಸ್ತೇನೆ.